ಮಟ್ಟದಲ್ಲಿ. ಬಟ್ ಆರೋಗ್ಯ ಕಳ್ಕೊಂಡ್ರೆ, ತನ್ನ ಆರೋಗ್ಯವನ್ನ ಕಳ್ಕೊಂಡ್ರೆ ಅವನು ತನ್ನ ಸರ್ವಸ್ವವನ್ನು ಕಳ್ಕೊಂಡಂಗೆ. ಇಡೀ ಸಮಾಜದ ಏನು ಸಮಾಜದ ಮೇಲೆ ದೊಡ್ಡ ಪರಿಣಾಮ ಬೀಳ್ತಾ ಇರ್ತಕ್ಕಂಥ ಇಂಥ ಒಂದು ಆರೋಗ್ಯ ಅಂತಂದ್ರೆ ಬಹುಶಃ ಒಂದು ಸಾರ್ವತ್ರಿಕ ಆರೋಗ್ಯ ಅಂದ್ರೆ ಜನರಲ್ ಪಬ್ಲಿಕ್ ಹೆಲ್ತ್ ಅಂತ. ಸೊ ಅಂತ ಪಬ್ಲಿಕ್ ಹೆಲ್ತ್ ಅನ್ನ ನಾವು ಯಾವ ರೀತಿಯನ್ನ ಕಾಪಾಡಬೇಕು? ಸೊ ನಮ್ಮ ವೈಯಕ್ತಿಕ ಆರೋಗ್ಯ ಎಲ್ಲರೂ ಈಗ ನಮ್ಮ ಮೇಡಮ್ ಹುಷಾರಿಲ್ಲದಿದ್ರೆ ಹೆಚ್ಚು ಕಡಿಮೆ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅಥವಾ ಬಹುಶಃ ಅಥವಾ ಇನ್ಯಾವುದೋ ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಆದ್ರೆ ಬಹುಶಃ ಒಬ್ಬ ಬಡ ಈಗ ಈ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ಗುಣಾತ್ಮಕ ಆರೋಗ್ಯವನ್ನು ಸೇವೆ ಕೊಡುವಂತ ಒಂದು ನಿಟ್ಟಿನಲ್ಲಿ ಕೇವಲ ಆರೋಗ್ಯ ಇಲಾಖೆಯಿಂದ ಮಾತ್ರ ಅಲ್ಲ, ಬಹುಶಃ ಅದು ಜನಪ್ರತಿನಿಧಿಗಳು ಇರ್ಬೋದು, ಅದು ಕಾನೂನು ಸೇವೆಗಳ ಪ್ರಾಧಿಕಾರ ಇರ್ಬೋದು, ಅಥವಾ ಇನ್ನಿತರ ಮುಖಂಡರುಗಳು ಇರ್ಬೋದು, ಇನ್ನಿತರ ಸಂಘ ಸಂಸ್ಥೆಗಳು ಇರ್ಬೋದು, ಮತ್ತು ಅದೇ ರೀತಿಯ ನಮ್ಮ ಮಾಧ್ಯಮದ ಮಿತ್ರರಿರ್ಬೋದು. ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದಂಥ ಸಮಯದಲ್ಲಿ ಬಹುಶಃ ಒಬ್ಬ ಶ್ರೀಸಾಮಾನ್ಯನಿಗೆ, ಒಬ್ಬ ಈ ಸಮಾಜದ ಕಟ್ಟೆ ಮಡೆಯ ಮನುಷ್ಯನಿಗೆ ನಿಜವಾಗ್ಲೂ ಕೂಡ ಒಂದು ಗುಣಾತ್ಮಕ ಆರೋಗ್ಯವನ್ನ ನಾವು ಕೊಡ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭ.